ವಾಸ್ತುಮೂರ್ತಿ ಪರಂಜ್ಯೋತಿ ವಾಸ್ತುದೇವೋ ಪರಶಿವ ವಾಸ್ತುದೇವಸ್ತು ಸರ್ವೇಷಾಂ ವಾಸ್ತುದೇವಂ ನಮಾಮ್ಯಹಂ. ವಾಸ್ತುದೇವತಾಭ್ಯೋ ನಮಃ. ನನ್ನ ಆತ್ಮೀಯರಾದ ಶ್ರೀಯುತ ಗಣೇಶ್ ನಾಯಕ್ ಬಾರ್ದಿಲಾ ನೇತೃತ್ವದ MOODBIDRI MIRROR ಚಾನೆಲ್ನ ಎಲ್ಲ ವೀಕ್ಷಕ ಬಂಧುಗಳನ್ನು ಹಾರ್ದಿಕವಾಗಿ ಸ್ವಾಗತಿಸ ಬಯಸ್ತೇನೆ. ಈ ಒಂದು ನೂತನ ಸಂವತ್ಸರಕ್ಕೆ ನಾವು ಬರ್ತಾ ಇದ್ದೇವೆ. ಈ ವಾಸ್ತುವಿನ ಬಗ್ಗೆ ಏನು, ವಾಸ್ತು ಅಂದರೆ ಏನು, ವಾಸ್ತು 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 ಅಂತೇಳಿ ಎಲ್ಲ ಕಡೆ ಈಗ ಪ್ರಚಲಿತದಲ್ಲಿದೆ. ಪೌರಾಣಿಕ ವಾಸ್ತು ಅಂತ ಹೇಳ್ತಾರೆ, ಆಧುನಿಕ ವಾಸ್ತು ಅಂತ ಹೇಳ್ತಾರೆ, ಮಾಡರ್ನ್ ವಾಸ್ತು ಅಂತ ಹೇಳ್ತಾರೆ, ವೈಜ್ಞಾನಿಕ ವಾಸ್ತು ಅಂತ ಹೇಳ್ತಾರೆ. ಈ ಬಗ್ಗೆ ಒಂದು ಚಿಂತನೆ ಇದು ನಮ್ಮ ಭಾರತೀಯದ್ದೇ. ಯಾಕಂತ ಹೇಳಿದ್ರೆ ಈ ವೇದ ಅಂತ ಹೇಳುವುದು ನಮಗೆ ಮುಖ್ಯ. ವೇದದ ಒಂದು ಅಂಗ ಜ್ಯೋತಿಷ್ಯ, ಜ್ಯೋತಿಷ್ಯದ ಒಂದು ಅಂಗ ವಾಸ್ತು. ಈ ವಾಸ್ತುಗಳನ್ನು ಮತ್ಸ್ಯ ಪುರಾಣದಲ್ಲಿ ನೋಡುವಾಗಲೂ ನಾವು ಕಾಣ್ತೇವೆ. 18 ಜನ ಋಷಿಗಳು ಈ ನಮ್ಮ ವಾಸ್ತು ಕೊಡೆಯನ್ನು ನಮಗೆ ಕೊಟ್ಟದ್ದು. ಮುಖ್ಯವಾಗಿ ನಮ್ಮ ದೇವರೇ, ಅದು ಬ್ರಹ್ಮ ಆಗಲಿ, ವಿಷ್ಣು ಆಗಲಿ, ಈಶ್ವರ ಆಗಲಿ, ಅಲ್ಲಿಂದ ಬಂದಂಥ 18 ಋಷಿಗಳಿಂದ ಬಂದಂಥ ಒಂದು ಕೊಡುಗೆ ಅದು. ಅಲ್ಲಿಂದ ಮಾತು ಮಾತಿಗೆ ಅಥವಾ ಆಗ ಇದ್ದಂಥ ಗ್ರಂಥಗಳನ್ನು ಒಂದು ಹಿಡಿದಿಟ್ಟುಕೊಂಡದ್ರಿಂದ, ಅಂದರೆ ಬರೆದು ಅದನ್ನೊಂದು ಕಾಪಾಡಿದ್ರಿಂದ ಅದು ನಮಗೀಗ ಬಂದಿದೆ. ವಾಸ್ತುವಿನ ಹಿನ್ನೆಲೆ, ಅದು ವಾಸ್ತು ಹೇಗೆ ಆಯಿತು, ವಾಸ್ತುಗೆ ಈಗ ಅದಕ್ಕೆ ಹೇಗೆ ಪ್ರಾಮುಖ್ಯತೆ ಬಂತಂತ ಹೇಳುವಾಗ ಪೌರಾಣಿಕವಾಗಿ ಒಂದು ಕತೆ ನೆನಪಿಗೆ ಬರ್ತದೆ. ಹಿಂದೆ ಪುರಾಣ ಕಾಲದಲ್ಲಿ ಒಬ್ಬ ದೊಡ್ಡ ಭಯಂಕರವಾದಂಥ ರಾಕ್ಷಸ ಅಂಧಕಾಸುರ ಅಂತೇಳಿ ಅವನ ಹೆಸರು. ಅವ ದೇವತೆಗಳಿಗೆ ತುಂಬ ಉಪಟಳ, ತುಂಬ ಹಿಂಸೆ, ತೊಂದರೆ ಕೊಡ್ತಿದ್ದ. ಇವನ ಉಪಟಳ ತಾಳ್ಲಿಕ್ಕೆ ಆಗದೆ ಈ ದೇವತೆಗಳೆಲ್ಲ ಒಟ್ಟು ಸೇರಿ ಈಶ್ವರನ ಹತ್ರ ಹೋಗಿ ಮೊರೆ ಇಡ್ತಾರೆ. ಇವನ ಉಪದ್ರ ತಾಳ್ಲಿಕ್ಕೆ ಆಗುದಿಲ್ಲ, ಏನಾದರೂ ಮಾಡಿ ಇವನನ್ನು ನೀವು ಬುದ್ಧಿ ಕಲಿಸಬೇಕು, ಇವನನ್ನು ಮಟ್ಟ ಹಾಕಬೇಕು, ಇವನನ್ನು ನಾಶ ಮಾಡಬೇಕು ಅಂತೇಳಿ. ಹಾಗೆ ಈಶ್ವರ ತ್ರಿಶೂಲ ಹಿಡ್ಕೊಂಡು ಈ ಅಂಧಕಾಸುರನೊಡನೆ ಸೆಣಸಾಡ್ಲಿಕ್ಕೆ ಹೋಗ್ತಾನೆ. ಭಾರಿ ಘನಘೋರ ಯುದ್ಧ ನಡೀತಾ ಇರ್ತದೆ ಅಂಧಕಾಸುರನಿಗೂ ಪರಮೇಶ್ವರನಿಗೂ. ಈಗ ಯುದ್ಧ ನಡಿಬೇಕಾದ್ರೆ ಅವನ ಹಣೆಯಿಂದ ಬೆವರು ಬರ್ತದೆ. ಈಗ ನಾವು ಹಿಂದಿನ ಕಾಲದ್ದು ಯಾವುದೇ ಪುರಾಣ ಕಾಲದಲ್ಲಿ ಒಂದು ರಾಕ್ಷಸರ ಉದ್ಭವ ಆಗುದೇ ಹೇಗೆ ಅಂತೇಳಿದ್ರೆ ಇದೇ ರೀತಿ, ಒಂದ ಬೆವರಿನಿಂದ ಬಂದಂಥ ಹನಿ ನೆಲಕ್ಕೆ ಬೀಳುದ, ಅಥವಾ ದೇವರು ಉಗುಳಿದ್ರಿಂದ ಏನಾದರೂ ಬಂದದ್ದ, ಅಥವಾ ಜಟೆಯನ್ನು ನೆಲಕ್ಕೆ ಬಡ್ದು ವೀರಭದ್ರ ಉತ್ಪತ್ತಿ ಆದದ್ದ, ಹೀಗೆ ಒಂದೊಂದೇ ನಾವು ಕತೆಗಳನ್ನು ನಾವು ಪುರಾಣ ಕಾಲದಿಂದ ನೋಡ್ತಿದ್ದೇವೆ. ಇಲ್ಲಿ ಸಹ ಹಾಗೆ ಆಗ್ತದೆ. ಅಂಧಕಾಸುರನೊಟ್ಟಿಗೆ ಪರಮೇಶ್ವರ ಘೋರ ಯುದ್ಧ ಮಾಡ್ತಾ ಇರಬೇಕಾದಂಥ ಸಂದರ್ಭ, ಹಣೆಯಿಂದ ಬಂದಂಥ ಬೆವರು ಕೆಳಗೆ ಹಾಕುವಾಗ ಒಂದು ದೊಡ್ಡ ಒಂದು ಆಕೃತಿಯ ಭೂತ, ಒಂದು ಪಡಂಭೂತವೇ ಅಂತ ಹೇಳ್ಬೋದು, ಮತ್ತೊಂದಲ್ಲಿ ರಾಕ್ಷಸ ಹುಟ್ಟುತ್ತದೆ.
ಇಲ್ಲಿ ಒಂದು ರಾಕ್ಷಸ ಹುಟ್ಟಿದ್ದು ಬೇರೆ, ಇಲ್ಲಿ ಇನ್ನೊಂದು ಹುಟ್ಟುತ್ತದೆ. ಈ ರಾಕ್ಷಸ ಹೇಗಿರ್ತದೆ ಅಂತ ಹೇಳಿದ್ರೆ, ಈ ಮನುಷ್ಯ ಹೇಗಿರ್ತದೆ ಅಂತ ಹೇಳಿದ್ರೆ, ಈ ಭೂತ ಹೇಗಿರ್ತದೆ ಅಂತ ಹೇಳಿದ್ರೆ, ಪಡಂಭೂತದ ಹಾಗೆ ಅದು ಅಡ್ಡ ಸಹ ಬೆಳೀತಾ ಹೋಗ್ತದೆ, ಎತ್ತರಕ್ಕೆ ಸಹ ಬೆಳೀತಾ ಹೋಗ್ತದೆ. ಹೋಗ್ತಾ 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 ಆಕಾಶವನ್ನೇ ನುಂಗ್ತದ, ಈ ಬ್ರಹ್ಮಾಂಡವನ್ನೇ ನುಂಗ್ತದ ಅಂತ ಹೇಳುವ ಒಂದು ಸ್ಥಿತಿಗೆ ಬರ್ತದೆ. ದೇವತೆಗಳಿಗೆ ಇಲ್ಲಿ ಮತ್ತೊಂದು ಕಂಟಕ ಶುರು ಆಗ್ತದೆ. ಈ ಕಡೆಯಿಂದ ಅಂಧಕಾಸುರ, ಅಲ್ಲಿ ಯುದ್ಧ ನಡೀತಾ ಉಂಟು, ಅದರ ಮಧ್ಯದಲ್ಲಿ ಬಂದಂತ ಒಂದು ಪಡಂಭೂತ ಏನು ಮಾಡುದು ಅಂತ ಹೇಳುವಾಗ ಹೋಗಿ ಬ್ರಹ್ಮದೇವರ ಹತ್ರ ಮೊರೆ ಇಡ್ತಾರೆ ಆ ದೇವತೆಗಳು, ಇಂದ್ರ ಸಮೇತ. ಒಂದು ಪಟ್ಟಣ ತಾಳ್ಲಿಕ್ಕಾಗುದಿಲ್ಲ, ಇನ್ನೊಂದು ಭೂತ ಮೇಲೆ ಹೇಳ್ತಾ ಉಂಟು, ಇಡೀ ಒಂದು ಬ್ರಹ್ಮಾಂಡವನ್ನು ನುಂಗಿ ಬಂದು ನಮ್ಮನ್ನು ನುಂಗ್ತದ ಅಂತೇಳಿ ನಮಗೆ ಹೆದರಿಕೆ ಆಗಿದೆ ಅಂತೇಳಿ. ಬ್ರಹ್ಮ ಹೇಳ್ತಾನೆ, ಏನು ಹೆದರಬೇಡಿ, ಅಂಥದ್ದೇನು ಇದರಿಂದ ಸಮಸ್ಯೆ ಆಗುದಿಲ್ಲ, ನೀವೆಲ್ಲ ಒಟ್ಟು ಸೇರಿ ಈ ಒಂದು ಭೂತವನ್ನು, ಈ ಒಂದು ಈ ಶಕ್ತಿಯನ್ನು ಅಧೋಮುಖವಾಗಿ ನೆಲಕ್ಕೆ, ಭೂಮಿಗೆ ದೂಡಿಬಿಡಿ, ಅಧೋಮುಖವಾಗಿ ಅದಕ್ಕೆ ದೂಡಿಬಿಡಿ ಅಂತ ಹೇಳ್ತಾನೆ ಬ್ರಹ್ಮದೇವ. ಆ ಪ್ರಕಾರ ದೇವತೆಗಳು ಎಲ್ಲ ಒಟ್ಟು ಸೇರ್ತವೆ, ಎಲ್ಲ ಅಷ್ಟದಿಕ್ಪಾಲಕರು ದೇವತೆಗಳೆಲ್ಲ ಸೇರಿ ದೇವೇಂದ್ರನ ನೇತೃತ್ವದಲ್ಲಿ ಈ ಒಂದು ಪೆಡಂಭೂತ ಏನುಂಟು, ಈ ಮುಂದಕ್ಕೆ ವಾಸ್ತು ಅಂತ ಹೇಳಿ ಪುರುಷ ಆಗ್ತಾನೆ, ಅವನನ್ನು ಅಧೋಮುಖವಾಗಿ ಎಲ್ಲ ಒಟ್ಟಿಗೆ ಸೇರಿ ಭೂಮಿಗೆ ಹಾಕ್ತಾರೆ. ಭೂಮಿಗೆ ಹಾಕುವಾಗ ಅದು ಉಲ್ಟ, ಅಧೋಮುಖ ಅಂದ್ರೆ ಉಲ್ಟ ಸ್ಥಿತಿಯಲ್ಲಿ ಬಂದು ಅದು ಭೂಮಿಯ ಮೇಲೆ ಬೀಳ್ತದೆ. ಆ ಸಂದರ್ಭದಲ್ಲಿ ಆ ಪೆಡಂಭೂತದ್ದು, ಆ ಭೂತ ಏನಿದೆ, ಆ ಉದ್ಭವ ಆದದ್ದು, ಅದರ ತಲೆ ಹೋಗಿ ಈಶಾನ್ಯದಲ್ಲಿ ಬೀಳ್ತದೆ. ತಲೆ ಈಶಾನ್ಯದಲ್ಲಿ ಬೀಳ್ತದೆ, ಕಾಲುಗಳು ನೈಋತ್ಯದಲ್ಲಿ ಬೀಳ್ತವೆ, ಒಂದು ಕೈ ಆಗ್ನೇಯದಲ್ಲಿ, ಮತ್ತೊಂದು ಕೈ ವಾಯವ್ಯದಲ್ಲಿ. ಈ ನೀವು ವಾಸ್ತು ಚಿತ್ರವನ್ನು ಎಲ್ಲಿ ಬೇಕಾದ್ರೂ ಗೂಗಲ್ನಲ್ಲಿ ನೀವು ಸರ್ಚ್ ಮಾಡುವಾಗ ನಿಮಗೆ ಸಿಗುವಂಥದ್ದೇ ಹಾಗೆ, ಉಲ್ಟಾ ಬಿದ್ದ ಸ್ಥಿತಿಯಲ್ಲಿ. ಅವಾಗ ಏನು ಮಾಡ್ತಾರೆ, ಈ ಉಲ್ಟಾ ಸ್ಥಿತಿಯಲ್ಲಿ ಬಿದ್ದಿದೆ, ತಲೆ ಈಶಾನ್ಯದಲ್ಲಿದೆ, ಕಾಲು ನೈಋತ್ಯದಲ್ಲಿದೆ, ಎರಡು ಬಾಹುಗಳು ಅಂದ್ರೆ ಕೈಗಳು, ಒಂದು ಆಗ್ನೇಯ ಒಂದು ವಾಯವ್ಯ, ಅದು ಮೇಲಕ್ಕೆ ಎತ್ತಬಾರ್ದು, ಅವ ಮೇಲಕ್ಕೆ ತಲೆ ಎತ್ತಬಾರ್ದು ಅಂತೇಳಿ ಈ ಎಲ್ಲ ದೇವತೆಗಳು ಆ ಭೂತದ ಒಂದೊಂದು ನಿರ್ದಿಷ್ಟ ಅಂಗದಲ್ಲಿ ಹೋಗಿ ಕುತ್ಕೊಳ್ತಾರೆ. ತಲೆಯಲ್ಲಿ ಆಗಿರ್ಬೋದು, ಅಥವಾ ಭುಜದಲ್ಲಿ ಆಗಿರ್ಬೋದು, ಸೊಂಟದಲ್ಲಿ ಆಗಿರ್ಬೋದು, ಬೆನ್ನಿನಲ್ಲಿ ಆಗಿರ್ಬೋದು, ಅಲ್ಲೆಲ್ಲ ಹೋಗಿ ಕುತ್ಕೊಂಡು ಅವನನ್ನು ಇನ್ನೂ ಸಹ ನೆಲಕ್ಕೆ ಒತ್ತಾಯ. ಆ ಒತ್ತುವಾಗ ಏನಾಗ್ತದೆ, ಈ ಒಂದು ಆಕೃತಿ, ಈ ಒಂದು ಆ ಭೂತ ನೆಲಕ್ಕೆ ಕಚ್ಚಿ ಕುಳಿತುಕೊಳ್ತದೆ. ಕಚ್ಚಿ ಕೂತ್ಕೊಳ್ಳುವಾಗ ಆವಾಗ ಇದು ಈ ದೇವತೆಗಳ ಹಿಂಸೆ ತಾಳಲಾಗದೆ ಅವ, ದೇವರೇ ನಾನು ಏನೂ ಮಾಡಲಿಲ್ಲ, ನನ್ನನ್ನು ಉತ್ಪತ್ತಿ ಮಾಡಿದ್ದು ನೀನೇ, ನಾನು ನನ್ನಷ್ಟಕ್ಕೆ ಬೆಳೆದ ಸಹ ನನ್ನ ಅರಿವಿಲ್ಲದೆ ನಾನು ಬೆಳೀತಾ ಇದ್ದೇನೆ, ನಾನು ಯಾರಿಗೂ ಉಪದ್ರ ಮಾಡಲಿಲ್ಲ, ಇಂಥ ಸ್ಥಿತಿಯಲ್ಲೂ ನನಗೆ ಇವರು ಈ ರೀತಿ ಉಪದ್ರ ಕೊಡ್ತಿದ್ದಾರೆ, ನನ್ನನ್ನು ಹಿಂಸೆ ಮಾಡ್ತಾ ಇದ್ದಾರೆ, ನನಗೆ ನೀನೇ ರಕ್ಷಿಸು ಅಂತ ಹೇಳುವಾಗ ಬ್ರಹ್ಮ ಪ್ರತ್ಯಕ್ಷ ಆಗ್ತಾನೆ. ಆವಾಗ ಬ್ರಹ್ಮ ಹೇಳ್ತಾನೆ, ನೀನು ಇನ್ನು ಮುಂದಿನ ಇದರಲ್ಲಿ ನೀನೇ ವಾಸ್ತು ಪುರುಷ ಅಂತ ಆಗ್ತಿ, ನೀನೇ ವಾಸ್ತು ದೇವ ಅಂತ ಆಗ್ತಿ. ನೀನು ಈ ಮನೆ ಕಟ್ಟುವಾಗಲಿ ಅಥವಾ ಗೃಹಾರಂಭ ಮಾಡುವಾಗಲಿ, ಇದು ಶಿಲಾನ್ಯಾಸ ಮಾಡುವಾಗಲಿ, ಗೃಹಾರಂಭ ಅಂತ ಹೇಳ್ತೇವೆ ಅಥವಾ ಗೃಹ ಪ್ರವೇಶ ಅಂತ ಹೇಳ್ತೇವೆ, ಅಥವಾ ಕಾರ್ಖಾನೆ ಆಗಲಿ, ಮಠ ಆಗಲಿ, ಮಂದಿರ ಆಗಲಿ, ಎಲ್ಲಿಯೂ ಆಗಲಿ, ಅಲ್ಲಿ ನಿನ್ನನ್ನು ನೆನಪು ಮಾಡದೆ, ನಿನ್ನ ಪೂಜೆ ಇಲ್ಲದೆ ಅವರು ಅದರಲ್ಲಿ ಪ್ರವೇಶ ಮಾಡಿದಂತ ಆದರೆ ಅವಾಗ ನೀನು ಅವರಿಗೆ ಉಪದ್ರವ, ನೀನು ತೊಂದರೆ ಕೊಡು. ಆಮೇಲೆ ನಿನ್ನ ಈ ಇಡೀ ಒಂದು ಇದು ಏನುಂಟು, ನಿನ್ನ ಒಂದು ವ್ಯಾಪ್ತಿ ಉಂಟು, ಅಲ್ಲಿ ಅಷ್ಟ ದಿಕ್ಪಾಲಕರು ಅಲ್ಲಿ ಇರ್ತಾರೆ, ಅವರಿಗೂ ಅಲ್ಲಿ ಒಂದು ಪೂಜೆ ಆಗ್ತದೆ. ಅವರು ಸಹ ಹಾಗೆ ಅವರನ್ನು ನೆನಪಿಸಿ ಮಾಡುವಂಥ ಕಾರ್ಯಗಳು ಅದು ಒಳ್ಳೆಯದಾಗಲಿ, ಧರ್ಮದಿಂದ ನಡೆಯುವವರಿಗೆ ನೀನು ಅವರಿಗೆ ವರದಾನ ಮಾಡು. ನೀನು ಇವತ್ತಿಂದ ವಾಸ್ತು ದೇವ ಆಗ್ತಿ, ವಾಸ್ತು ಪುರುಷ ಆಗ್ತಿ, ವಾಸ್ತು ದೇವತೆ ಆಗ್ತಿ ಅಂತೇಳಿ ಅವನಿಗೆ ವರ ಕೊಡ್ತಾನೆ. ಹಾಗೆ ಇದು ಹಿನ್ನೆಲೆ ಹೇಗೆ ಅಂತ ಹೇಳಿದ್ರೆ, ಅದು ಬ್ರಹ್ಮನಿಂದ ಈ ವಾಸ್ತು ದೇವತೆದ್ದು ಒಂದು ಉದ್ಭವ ಆಯಿತು. ಅವನಿಗೆ ಬೇಡದಿದ್ದ ಹಿಂಸೆಗಳನ್ನು ಕೊಡುವಾಗ ಅವನು ದೇವರನ್ನು ಮೊರೆ ಇಡುವಾಗ ದೇವರು ಅಲ್ಲಿ ಅವನಿಗೆ ಕೃಪೆ ತೋರಿಸಿದ್ರು, ದಯೆ ತೋರಿಸಿದ್ರು ಅಂತೇಳಿ. ಹಾಗೆ ಇದು ಪೌರಾಣಿಕ ಹಿನ್ನೆಲೆಯಲ್ಲಿ ಬಂದಂತಹ ವಾಸ್ತುವಿನ ಒಂದು ಕತೆ. ಹಾಗೆ ನಾವು ವೈಜ್ಞಾನಿಕವಾಗಿ ಏನು ಹೇಳ್ತೇವೆ ಅಂತ ಹೇಳಿದ್ರೆ, ಇದೊಂದು ಪ್ರಕೃತಿ. ಪ್ರಕೃತಿ ಅಂತ ಹೇಳಿದ್ರೆ ಈ ಪ್ರಕೃತಿಯಲ್ಲಿ ತತ್ವ ಇದೆ. ಭೂಮಿ ಒಂದು, ಇದಕ್ಕೆ ಭೂಮಿ ಅಂತ ಹೇಳ್ತೇವೆ, ಮತ್ತೊಂದು ಗಾಳಿ, ನೀರು, ಆಕಾಶ, ಅಗ್ನಿ. ಭೂಮಿ, ನೀರು, ಗಾಳಿ, ಆಕಾಶ, ಅಗ್ನಿ ಇದು ಸೇರಿದ್ರೆ ಪಂಚಭೂತ ತತ್ವ ಅಂತ ಹೇಳ್ತೇವೆ. ನಾವು ಭಗವದ್ಗೀತೆಯಲ್ಲಿಯೂ ಕಾಣ್ತೇವೆ, ಕೃಷ್ಣ ಹೇಳ್ತಾನೆ ವಿಭೂತಿ ಅಧ್ಯಾಯದಲ್ಲಿ, 9ನೇ ಅಧ್ಯಾಯದಲ್ಲಿ ಸಹ ಬರ್ತದೆ, ಪ್ರಕೃತಿಯೇ ನಾನಾಗಿದ್ದೇನೆ ಅಂತೇಳಿ. ನೀವು ನೋಡ್ಬೋದು, ಋತುಗಳಲ್ಲಿ ನಾನು ವಸಂತ ಋತು ಆಗಿದ್ದೇನೆ, ಇದು ಮಾಸಗಳಲ್ಲಿ ಮಾರ್ಗಶಿರ ಋತು ಇದು ಮಾಸ ನಾನಾಗಿದ್ದೇನೆ, ಹಾಗೆಲ್ಲ ಬರ್ತಾ, ಪರ್ವತ ನಾನಾಗಿದ್ದೇನೆ, ವೃಕ್ಷಗಳಲ್ಲಿ ಅಶ್ವತ್ಥ ವೃಕ್ಷ ಆಗಿದ್ದೇನೆ. ಅಂದ್ರೆ ಈ ಪ್ರಕೃತಿಯೇ ದೇವರು. ನಾವು ನಿಜವಾಗಿ ಆದ್ರೆ ಈಗ ರೂಪ ಕೊಡ್ತೇವೆ, ಅದಕ್ಕೊಂದು ವಿಗ್ರಹ ಎಲ್ಲ ಮಾಡಿ ಕೃಷ್ಣ ಹೇಗಿದ್ದಾನೆ ಅಥವಾ ರಾಮ ಹೇಗಿದ್ದಾನೆ, ಗಣಪತಿ ಹೇಗಿದ್ದಾನೆ, ಅದು ನಮ್ಗೆ ಕಾನ್ಸಂಟ್ರೇಷನ್ ಬರಲಿಕ್ಕೆ, ಅಂದ್ರೆ ಅಲ್ಲಿ ನಮಗೆ ಒಂದು ದೇವರ ಮೇಲೆ ಒಂದು ಭಕ್ತಿ, ಅಂದ್ರೆ ಒಂದೇ ಕಡೆ ಒಂದು ಕಾನ್ಸಂಟ್ರೇಷನ್ ಬರಲಿಕ್ಕೆ, ಏಕಾಗ್ರತೆ ಬರಲಿಕ್ಕೆ ದೃಷ್ಟಿಯಿಂದ ಮಾತ್ರ ನಾವು ಅಲ್ಲಿ ರೂಪ ಕೊಡ್ತೇವೆ. ಇಲ್ಲದಿದ್ರೆ ಪ್ರಕೃತಿಯೇ ದೇವರು, ಗಾಳಿಯೇ ದೇವರು, ನೀರೇ ದೇವರು, ಅಗ್ನಿಯೇ ದೇವರು, ಭೂಮಿಯೇ ದೇವರು, ಆಕಾಶವೇ ದೇವರು. ಈ ತತ್ವ, ಈ ಪ್ರಕೃತಿಯಲ್ಲಿ ಸಿಗುವಂತಹ ತತ್ವವನ್ನು ಮನೆ ಕಟ್ಟುವಾಗ ನಾವು ಅಳವಡಿಸುವಂಥದ್ದು. ಮತ್ತೊಂದು ಸೂರ್ಯ, ನಮಗೆ ನೋಡಿ ಪ್ರತ್ಯಕ್ಷ ದೇವರು ಸೂರ್ಯ. ಆ ಸೂರ್ಯನಲ್ಲಿ ನಾವು ಹೇಳ್ತೇವಲ್ಲ 7 ಬಣ್ಣಗಳಿವೆ ಅಂತೇಳಿ, ಅದು ಕಾಮನ ಬಿಲ್ಲು ನೋಡಿ, ನಾವು ಮಳೆಗಾಲದಲ್ಲಿ ಮಳೆ ಬಂದ ಮೇಲೆ ಒಂದು ಕಾಮನ ಬಿಲ್ಲು, ಅಲ್ಲಿ 7 ಬಣ್ಣ ಇರ್ತದೆ. ಹಾಗೆ ಆ 7 ಬಣ್ಣಗಳು ಆ ಸೂರ್ಯನಿಂದ ಬರುವಂತಹದ್ದೊಂದು ಕಾಸ್ಮೆಟಿಕ್ ರೇಸ್ ಅಂತ ಹೇಳ್ತೇವೆ, ಕಾಸ್ಮಿಕ್ ರೇಸ್ ಅಂತ ಹೇಳ್ತೇವೆ, ಅಥವಾ ಅದನ್ನು ಪಾಸಿಟಿವ್ ಎನರ್ಜಿ ಅಂತ ಹೇಳ್ತೇವೆ. ಅದು ಒಂದು ಪ್ರಕೃತಿಯಲ್ಲಿ ಸಿಗುವಂಥದ್ದು, ಪ್ರಕೃತಿಯ ಶಕ್ತಿ. ಮತ್ತೊಂದು ಭೂಮಿಯ ಅಯಸ್ಕಾಂತ ಪವರ್.
ಇವೆಲ್ಲ ಒಟ್ಟಿಗೆ ಸೇರಿ ಇದನ್ನು ನಾವು ಮನೆ ಕಟ್ಟುವಾಗಲಿ ಅಥವಾ ದೇವಸ್ಥಾನ ಕಟ್ಟುವಾಗಲಿ ಅಥವಾ ಮಠ ಮಂದಿರಗಳನ್ನು ಕಟ್ಟುವಾಗಲಿ ಆ ಶಕ್ತಿಯನ್ನು ಇಲ್ಲಿ ಸಮತೋಲನದಲ್ಲಿ, ಅಂದರೆ ಬ್ಯಾಲೆನ್ಸ್ಡ್, ಬ್ಯಾಲೆನ್ಸ್ ಅಂತ ಸಮತೋಲನ, ಅದಕ್ಕೆ ತಕ್ಕ ಹಾಗೆ ವಾಸ್ತು ಪ್ರಕಾರ. ವಾಸ್ತು ಪ್ರಕಾರ ಅಂದರೆ ಎಲ್ಲಿ ಬಾಗಿಲು ಬರಬೇಕು, ಎಲ್ಲಿ ಕಿಟಕಿಗಳು ಬರಬೇಕು, ಎಲ್ಲಿ ನಮ್ಮ ಮನೆಯ ಒಳಗಿನ ಕೋಣೆಗಳು ಬರಬೇಕು, ಇಂಥದ್ದನ್ನು ನಾವು ಆ ಶಕ್ತಿಗಳು ಮನೆಯೊಳಗೆ ಎಂಟ್ರಿ ಆಗಬೇಕು. ಎಂಟ್ರಿ ಆದ ಪ್ರಕಾರ ಬ್ಯಾಲೆನ್ಸ್ಡ್ ಆಗಿರಬೇಕು. ಹಾಗೆ ಅಳವಡಿಸಿಕೊಂಡಾಗ ಅದನ್ನು ನಾವು ಅಲ್ಲಿ ಸಿಗುವಂಥದ್ದು ಧನಾತ್ಮಕ ಶಕ್ತಿ. ಆ ಧನಾತ್ಮಕ ಶಕ್ತಿ ನಮ್ಮಲ್ಲಿ ನಮ್ಮ ಮನೆಯ ಒಳಗೆ ಇದ್ದರೆ ಅವಾಗ ಅದು ವಾಸ್ತುಬದ್ಧ ಆಗಿರ್ತದೆ ಅಂತೇಳಿ ಅದು ವೈಜ್ಞಾನಿಕ ವಾಸ್ತು ಹೇಳ್ತದೆ. ಹಾಗೆ ಒಂದು ವೇಳೆ ಮನೆಯಲ್ಲಿ ಆ ಧನಾತ್ಮಕ ಶಕ್ತಿಗಿಂತ ಋಣಾತ್ಮಕ ಶಕ್ತಿ ಅದು ಎಲ್ಲಿಯಾದರೂ ಹೆಚ್ಚಾಗಿ ಉಂಟು ಅಂತೇಳಿ ಅದು ವಾಸ್ತು ತಜ್ಞರ ಒಂದು ಗೋಚಾರಕ್ಕೆ ಅಥವಾ ಮನೆಯವರ ಗೋಚಾರಕ್ಕೆ ಬಂದು ಅದನ್ನು ವಾಸ್ತು ತಜ್ಞ ಅಂತ ಹೇಳುವುದು. ಆವಾಗ ಅದನ್ನು ಸರಿಪಡಿಸಲಿಕ್ಕೆ ನಾವು ಅದಕ್ಕೆ ಸೂಕ್ತ ಒಂದು ಮಾರ್ಗದರ್ಶನ ಮಾಡ್ತೇವೆ, ಅದಕ್ಕೆ ಸೂಕ್ತ ಸಲಹೆ ಕೊಡ್ತೇವೆ, ಅದು ಹೇಗೆ ಹೇಗೆ ಇರಬೇಕು ಅಂತೇಳಿ. ಹಾಗೆ ಈ ಒಂದು ವೈಜ್ಞಾನಿಕ ಹಿನ್ನೆಲೆಯಲ್ಲಿರುವಂತಹ ಒಂದು ವಾಸ್ತು ಅದು ಸಹ ನಮ್ಮ ಭಾರತೀಯ ವಾಸ್ತುವಿಗೆ ಅಳವಡಿಕೆಯಾಗಿರುವಂಥದ್ದು. ಮತ್ತು ಈಗ ಎಲ್ಲ ಚೈನಾ ವಾಸ್ತು ಎಲ್ಲ ಬಂದಿದೆ, ಅದು ಸಹ ಆಧುನಿಕ ವಾಸ್ತು ಅಂತ ಹೇಳ್ತೇವೆ. ಆದರೆ ನಮ್ಮ ಭಾರತ ದೇಶ ಅನ್ನುವಂಥದ್ದು ಒಂದು ಕರ್ಮಭೂಮಿ ಅಂತ ಹೇಳ್ತೇವೆ. ಇದು ತಪಸ್ಸಿನ ಭೂಮಿ, ಇದು ಕರ್ಮಭೂಮಿ, ಇದು ಸತ್ಯ ಧರ್ಮದ ಭೂಮಿ. ಆದರೆ ಪಾಶ್ಚಾತ್ಯ ಹಾಗೆ ಅಲ್ಲ, ಅದು ಭೋಗಭೂಮಿ. ನೋಡಿ, ಇಲ್ಲಿ ಆದ್ರೆ ನಾವು ವಿವಾಹ ಎಲ್ಲ ಆಗುದಾದ್ರೆ ಶಾಸ್ತ್ರ ಪ್ರಕಾರ ವಿವಾಹ ಆಗ್ತೇವೆ. ಒಂದು ಉಪನಯನ ಸಹ ಶಾಸ್ತ್ರ ಪ್ರಕಾರ ಆಗ್ತದೆ, ಸಣ್ಣದಿಂದಲೇ ಅವನಿಗೆ ಸಂಸ್ಕಾರ ಸಿಗ್ತದೆ, ವಿವಾಹ ಸಂಸ್ಕಾರ ಆಗ್ತದೆ. ಆದರೆ ಅಲ್ಲಿ ಹಾಗೆ ಅಲ್ಲ, ಅಲ್ಲಿ ಈಗ ಲಿವಿಂಗ್ ಟುಗೆದರ್, ಮದುವೆ ಅಂತ ಹೇಳುವಂಥದ್ದೊಂದು ಕಾನ್ಸೆಪ್ಟ್ ಪಾಶ್ಚಾತ್ಯದಲ್ಲಿ ಇಲ್ಲ. ಹಾಗಾಗಿ ನಾವು ಅದನ್ನು ಹೇಳ್ತೇವೆ, ಅದು ಭೋಗಭೂಮಿ ಅಂತ ಹೇಳ್ತೇವೆ. ಅಲ್ಲಿಯ ವಾಸ್ತು ಇಲ್ಲಿಗೆ ಸರಿಯಾಗುದಿಲ್ಲ. ಆದರೆ ಇಲ್ಲಿಗೆ ನಾವು ಈಗ ಏನ್ ಮಾಡ್ತಾ ಇದ್ದಾರೆ ಅಂತೇಳಿ ಕಮರ್ಷಿಯಲ್ ಯುಗ ಆಗಿದೆ, ಹಾಗಾಗಿ ಅದನ್ನು ಇಲ್ಲಿ ಸಹ ಅಳವಡಿಸ್ತಾರೆ. ಚೀನಾದ ವಾಸ್ತು ನಮಗೆ ಖಂಡಿತ ಆಗುದಿಲ್ಲ, ಯಾಕಂದ್ರೆ ಅದು ಜಡ ವಾಸ್ತು, ನಮ್ದಾದ್ರೆ ಇಲ್ಲಿ ಜೀವ ಇರುವಂತಹ ವಾಸ್ತು. ಹಾಗಾಗಿ ಈ ಒಂದು ಪೌರಾಣಿಕ ಹಿನ್ನೆಲೆಯನ್ನು ಅರ್ಥ ಮಾಡಿಕೊಂಡು ವಾಸ್ತು ಅಂತ ಹೇಳಿದ್ರೆ ಇದರಲ್ಲಿ ಜಾದು ಇಲ್ಲ ಅಥವಾ ಇದರಲ್ಲಿ ಸಿದ್ಧಿ ಏನು ಇರುವಂಥದ್ದಿಲ್ಲ. ಆದರೆ ಇದನ್ನು ನುರಿತ ಕಲ್ತ ಒಂದು ವಾಸ್ತು ಅಂತ ಹೇಳಿದ್ರೆ ನಮ್ಮ ಪೌರಾಣಿಕವಾಗಿ ಅಲ್ಲಿಂದ ಋಷಿಗಳ ಮುನಿಗಳು ಏನು ಉಂಟು ಅದನ್ನು ಈ ಪ್ರಮಾಣಬದ್ಧವಾಗಿ ಯಾರು ಕಲಿತಾರೆ ಅಂಥವರಿಂದ ಈ ವಾಸ್ತು ಸಲಹೆಯನ್ನು ಪಡೆದುಕೊಂಡು ವಾಸ್ತು ಪ್ರಕಾರ ಮನೆ ಕಟ್ಟುವುದಾಗಲಿ ಯಾವುದೇ ಆಗಲಿ ಅದನ್ನು ಕಟ್ಟಿಕೊಳ್ಳುವುದು ಒಳ್ಳೆಯದು. ಆಮೇಲೆ ಈ ವಾಸ್ತುವಿನಲ್ಲಿ ಸಹ ಏನಂತ ಹೇಳಿದ್ರೆ ಜ್ಯೋತಿಷ್ಯದಲ್ಲಿ ಹೇಗೆ ನಾವು ನೋಡ್ತೇವೆ, ಅಲ್ಲಿ ಯಾವ ಯಾವ ರೀತಿಯಲ್ಲಿ ಒಂದು ನಮ್ಮ ಗಮನಕ್ಕೆ ಬರ್ತದೆ, ಒಂದು ನಾಗಬೀದಿ ಆಗಲಿ ಅಥವಾ ಅಲ್ಲಿ ಈ ವಾತಪಿತ್ತ ಕಫ ದೋಷಗಳಾಗಲಿ ಅಥವಾ ಏನೇ ಆಗಲಿ, ಜ್ಯೋತಿಷ್ಯದಲ್ಲಿ ಏನೇನು ಬರ್ತದೆ ಪ್ರಶ್ನಾ ಪ್ರಕಾರ ಮಾರ್ಗ ಆಗಲಿ ಅಥವಾ ಜನ್ಮಜಾತಕ ಆಗಲಿ, ಅದೇ ರೀತಿಯ ಒಂದು ಸಮಸ್ಯೆಗಳು ವಾಸ್ತುನಲ್ಲಿಯೂ ಬರ್ತವೆ.
ಅದನ್ನು ನಾವು ಇಲ್ಲಿ ಈ ಪ್ಲಾಟಿಗೆ ಬಂದಾಗ ನಾವು ನೋಡುವಾಗ ಹೇಳ್ತೇವೆ, ಇಂಥ ಇಂಥ ಸಮಸ್ಯೆ ಇಲ್ಲಿ ಉಂಟು ಭೂಮಿಯಲ್ಲಿ. ಈಗ ನಾವು ಭೂಮಿಯ ಮೇಲೆ ನಾವು ಮನೆಯನ್ನು ಕಟ್ಟುವುದರಿಂದ ಭೂಮಿಯ ಮೇಲಿನ ವಾಸ್ತು ನಮಗೆ ಅದು ಅಳವಡಿಕೆ ಖಂಡಿತ ಅಳವಡಿಕೆ ಆಗ್ತದೆ. ಒಂದು ಬಾವಿ ಆಗಲಿ, ಒಂದು ಹೊಂಡ ತೆಗೆಯುವುದಾಗಲಿ, ಒಂದು ಕಾಂಪೌಂಡ್ ಕಟ್ಟೋದಾಗಲಿ, ಅಥವಾ ಮೈನ್ ಎಂಟ್ರೆನ್ಸ್ ಆಗಲಿ, ಅಥವಾ ಮನೆಯ ಒಳಗೆ ಹೇಗೆ ನಾವು ಮಾಡ್ತೇವೆ, ಹಾಲ್ ಆಗಲಿ, ಕಿಚನ್ ಆಗಲಿ, ಇದೆಲ್ಲ ವಾಸ್ತು ಪ್ರಕಾರ ಮಾಡಬೇಕು. ಈ ವಾಸ್ತು ಪ್ರಕಾರ ಮಾಡಬೇಕಾದ್ರೆ ಅಂಥ ವಾಸ್ತು ತಜ್ಞರನ್ನು ನಾವು ಹಿಡ್ಕೊಳ್ಬೇಕು. ಈಗ.